ನನ್ನ ನೋಡುಗ ದೇವರುಗಳಿಗೆ ನಿಮ್ಮ Dr. Hanumantharaju ಮಾಡುವಂತಹ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ತಿಳಿದಿದೆಯಾ, ನೀವು ಮನೆಯಲ್ಲಿ ಇಟ್ಟಿರುವಂತಹ ಫೋಟೋಗಳು, ಪೇಂಟಿಂಗ್ಗಳು ನಿಮ್ಮ ಮನೆಯಲ್ಲಿನ ಸಮಾಧಾನ, ಶಾಂತಿಯನ್ನು ಹಾಳು ಮಾಡಿ ನಿಮ್ಮ ಮನೆಯಲ್ಲಿ ನಿತ್ಯ ಜಗಳ, ಅಶಾಂತಿ, ಅಸಮಾಧಾನ, ಮಾನಸಿಕ ಖಿನ್ನತೆ, ಹಣಕಾಸಿನ ತೊಂದರೆ, ಈ ರೀತಿಯ ಹತ್ತು ಹಲವಾರು ತೊಂದರೆಗಳಿಗೆ ಕಾರಣ ಆಗಿರ್ಬೋದು ಅಂತ. ಹೌದು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಇರುವಂತಹ ಕೆಲವು ಫೋಟೋಗಳು ನಿಮ್ಮ ಮನಸ್ಸಿನ ಮೇಲೆ ಡೈರೆಕ್ಟ್ ಎಫೆಕ್ಟ್ ಮಾಡ್ತವೆ. ಏಕೆಂದರೆ ನೀವು ದಿನನಿತ್ಯ ಆ ಫೋಟೋಗಳನ್ನು ನೋಡುವುದರಿಂದ ಆ ಫೋಟೋಗಳಲ್ಲಿರುವ ಭಾವನೆಗಳು ನಿಮ್ಮನ್ನು ನಿತ್ಯ ಆವರಿಸೋಕೆ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟೇ ಸೈಕಲಾಜಿಕಲಿ ಸ್ಟ್ರಾಂಗ್ ಇದ್ದರೂ ಕೂಡ ಆ ಫೋಟೋಗಳಲ್ಲಿರುವಂಥ ಭಾವನೆಗಳು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರದೆ ಇರೋದೇ ಇಲ್ಲ. ನೋಡೋಣ ಬನ್ನಿ, ಯಾವ ಯಾವ ಫೋಟೋಗಳು ನಿಮಗೆ ಯಾವ ರೀತಿ ಎಫೆಕ್ಟ್ ಮಾಡ್ತವೆ ಅಂತ. ಮೊದಲಿಗೆ ನಾವು ನೋಡೋದಾದರೆ ಯುದ್ಧದ ಸನ್ನಿವೇಶದ ಫೋಟೋಗಳು, ಯುದ್ಧಕ್ಕೆ ಸಿದ್ಧತೆ ಮಾಡುತ್ತಿರುವಂತಹ ಫೋಟೋಗಳು, ಯುದ್ಧ ನಿರತ ರಾಮ, ಲಕ್ಷ್ಮಣ ಅಥವಾ ಯಾವುದೇ ವ್ಯಕ್ತಿ ಆಗಿರಲಿ, ವ್ಯಾಘ್ರ ನರಸಿಂಹ, ವ್ಯಾಘ್ರ ಹನುಮಂತ, ಕಾಳಿದೇವಿ, ಬೆಂಕಿಯನ್ನು ಪ್ರತಿಬಿಂಬಿಸುವ ಫೋಟೋಗಳು ನಿಮ್ಮ ಮನೆಯವರ ಮಾನಸಿಕ ಉದ್ವೇಗವನ್ನು ಹೆಚ್ಚು ಮಾಡಿ ಸದಾ ಜಗಳ, ಕೋಪ, ತಾಪಕ್ಕೆ ಕಾರಣ ಮಾಡ್ತವೆ. ಕೆಲವು ಅಬ್ನಾರ್ಮಲ್ ಫೋಟೋಗಳು, ತಲೆಯಿಲ್ಲದ ಮನುಷ್ಯ, ಛಿದ್ರಗೊಂಡ ಮನುಷ್ಯನ ಮುಖ, ಒಣಗಿದ ಮರ, ಬೇಜಾರು ತೋರ್ಪಡಿಸೋ ಫೋಟೋ, ಅಸಹಾಯಕ ಫೋಟೋ, ಇವು ನಿಮ್ಮ ಮನಸ್ಸಲ್ಲಿ ಖಿನ್ನತೆಯನ್ನು ಉಂಟು ಮಾಡಿ ಹಣಕಾಸಿನ ತೊಂದರೆಗೂ ಕೂಡ ಕಾರಣ ಆಗುತ್ತೆ. ಈ ರಾಮ, ಕೃಷ್ಣ, ನಾರಾಯಣ, ಶಿವ ಇವು ನಿಮ್ಮಲ್ಲಿ ಒಂಟಿತನವನ್ನು ಹೆಚ್ಚು ಮಾಡುವ ಸಾಧ್ಯತೆ ಹೆಚ್ಚು ಇರುತ್ತೆ ಸ್ನೇಹಿತರೆ. ಆದ್ದರಿಂದ ಈ ರೀತಿಯ ಫೋಟೋಗಳನ್ನು ಮತ್ತು ಪೇಂಟಿಂಗ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಅದರ ಬದಲಾಗಿ ಸುಂದರ ಪ್ರಕೃತಿ, ನಗುಮುಖದ ರಾಮ ಸೀತೆ ಅಥವಾ ರಾಧಾಕೃಷ್ಣ ಈ ರೀತಿಯ ಫೋಟೋಗಳು, ಪೇಂಟಿಂಗ್ಗಳನ್ನು ನೀವು ಮನೆಯಲ್ಲಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಯಾವ ಫೋಟೋಗಳು ಯಾವ ದಿಕ್ಕಿನಲ್ಲಿ ಇಟ್ಟರೆ ವಾಸ್ತು ಪ್ರಕಾರ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.